ಸ್ವಾಗತ Akanksha quiz ಚಾನಲ್ಗೆ. ಈ ಚಾನಲಿನಲ್ಲಿ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೇವೆ. ನಮ್ಮ ಪ್ರಶ್ನೆಗಳಿಗೆ ಎಷ್ಟು ಉತ್ತರವನ್ನು ನೀಡಿದ್ದೀರಿ ಕಮೆಂಟ್ಸ್ ಮೂಲಕ ತಿಳಿಸಿ. ಕೊನೆಯದಾಗಿ ವಿಡಿಯೋನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಾಗಿ ಕಾಳಿಂಗ ಸರ್ಪವು ಯಾವ ಪ್ರದೇಶದಲ್ಲಿ ಕಂಡುಬರುತ್ತವೆ? ಸರಿಯಾದಂಥ ಉತ್ತರ ಬಿ ಪಶ್ಚಿಮ ಘಟ್ಟಗಳು. ರಾಮಾಯಣದಲ್ಲಿ ಲಕ್ಷ್ಮಣನ ಪತ್ನಿ ಯಾರಾಗಿರುತ್ತಾಳೆ? ಸರಿಯಾದಂಥ ಉತ್ತರ ಸಿ ಊರ್ಮಿಳಾ. ವಿಶ್ವ ಪ್ರಸಿದ್ಧ ಬುಲಂದ್ ದರ್ವಾಜ ಯಾವ ರಾಜ್ಯದಲ್ಲಿದೆ? ಸರಿಯಾದಂಥ ಉತ್ತರ ಸಿ ಉತ್ತರ ಪ್ರದೇಶ. ಪ್ರಸಿದ್ಧ ಪಂಡರಾಪುರ ಯಾವ ನದಿಯ ದಂಡೆಯ ಮೇಲೆ ಕಂಡುಬರುತ್ತದೆ? ಸರಿಯಾದಂಥ ಉತ್ತರ ಡಿ ಭೀಮಾ ನದಿ. ಅತಿಯಾದ ಬಾಯಾರಿಕೆ ಇದ್ದರೆ ಯಾವ ಕಾಯಿಲೆ ಇರುವ ಸೂಚನೆ? ಸರಿಯಾದಂಥ ಉತ್ತರ ಎ ಮಧುಮೇಹ. ಏನನ್ನು ತಿಂದರೆ ಮನುಷ್ಯನ ವಯಸ್ಸು ಕಡಿಮೆ ಇದ್ದಂತೆ ಕಾಣುತ್ತದೆ? ಸರಿಯಾದಂಥ ಉತ್ತರ ಡಿ ಬೆಳ್ಳುಳ್ಳಿ. ಹಾವುಗಳು ವಾಸನೆಗೆ ತಮ್ಮ ಯಾವ ಅಂಗವನ್ನು ಬಳಸುತ್ತವೆ? ಸರಿಯಾದಂಥ ಉತ್ತರ ಬಿ ನಾಲಿಗೆ. ಯಾವ ವಿಟಮಿನ್ ಕೊರತೆಯಿಂದ ಮೂಳೆಗಳು ದುರ್ಬಲಗೊಳ್ಳುತ್ತವೆ? ಸರಿಯಾದಂಥ ಉತ್ತರ ಸಿ ವಿಟಮಿನ್ ಡಿ. ಹೆಚ್ಚಿನದಾಗಿ ಚಿಕನ್ ಕಬಾಬ್ ತಿನ್ನುವುದರಿಂದ ಯಾವ ಆರೋಗ್ಯ ಸಮಸ್ಯೆ ಬರುತ್ತದೆ? ಸರಿಯಾದಂಥ ಉತ್ತರ ಸಿ ಹೃದಯ ಸಮಸ್ಯೆ. ಯಾವ ದೇಶದ ಜನರು ಕತ್ತೆ ಹಾಲನ್ನು ಕುಡಿಯುತ್ತಾರೆ? ಸರಿಯಾದಂಥ ಉತ್ತರ ಡಿ ಇಟಲಿ. ಹಂದಿಗಳಿಂದ ಹರಡುವ ರೋಗ ಯಾವುದು? ಸರಿಯಾದಂಥ ಉತ್ತರ ಸಿ ಮೆದುಳು ಜ್ವರ. ಒಣಮೀನ ತಿಂದರೆ ಏನಾಗುತ್ತದೆ? ಸರಿಯಾದಂಥ ಉತ್ತರ ಬಿ ಖಿನ್ನತೆ. ಯಾವ ಮರವನ್ನು ಆತ್ಮಹತ್ಯಾ ಮರವೆಂದು ಕರೆಯಲಾಗುತ್ತದೆ? ಸರಿಯಾದಂಥ ಉತ್ತರ ಡಿ ಒಡೊಲ್ಲಂ ಮರ. ಅತಿಯಾಗಿ ತಣ್ಣೀರು ಕುಡಿಯುವುದರಿಂದ ಯಾವ ಸಮಸ್ಯೆ ಆಗುತ್ತದೆ?
ಸರಿಯಾದಂಥ ಉತ್ತರ ಎ ತಲೆನೋವು. ಮೌಂಟ್ ಎವರೆಸ್ಟ್ ಏರಿದ ಪ್ರಥಮ ಭಾರತದ ಮಹಿಳೆ ಯಾರು? ಸರಿಯಾದಂಥ ಉತ್ತರ ಸಿ ಬಚೇಂದ್ರಿ ಪಾಲ್. Kannada ನಾಡಿನ ಜೀವನದಿ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? ಸರಿಯಾದಂಥ ಉತ್ತರ ಬಿ ಕಾವೇರಿ ನದಿ. ಸಾವಿನ ನಂತರ ಮನುಷ್ಯನ ದೇಹ ಎಷ್ಟು ತೂಕ ತಗ್ಗುತ್ತದೆ? ಸರಿಯಾದಂಥ ಉತ್ತರ ಡಿ 21 ಗ್ರಾಂ. ಯಾವ ಜೀವಿಯು ತನ್ನ ಮರಿಗಳಿಗೆ ತನ್ನ ಮಾಂಸವನ್ನು ತಿನ್ನಿಸುತ್ತದೆ? ಸರಿಯಾದಂಥ ಉತ್ತರ ಬಿ ಚೇಳ. ಹೆಚ್ಚು ಉಪ್ಪು ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಸರಿಯಾದಂಥ ಉತ್ತರ ಡಿ ಬ್ಲಡ್ ಪ್ರೆಷರ್. ಇಂತಹ ಕ್ವಿಜ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.